ಹಲೋ ಗೆಳೆಯರೇ, welcome to S S speech in Kannada channel. ಈ ಒಂದು ವಿಡಿಯೋದಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಸ್ವಾತಂತ್ರ್ಯ ದಿನಾಚರಣೆಯ ಭಾಷಣ ನೋಡ್ತಾ ಇದ್ವಿ. ಈ ಒಂದು ಭಾಷಣ ತಗೊಂಡು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ಭಾಷಣವನ್ನ ನೋಡ್ತಾ ಕೇಳ್ತಾ ಕಲಿತಾ ಹೋಗೋಣ ಬನ್ನಿ. ಈ ಒಂದು ಭಾಷಣ ಬರೋ ಸೂಚನೆ ಏನಂತ, ಈ ಒಂದು ಭಾಷಣವನ್ನು ನೀವೇನ್ ಮಾಡ್ತೀರಾ ಅನ್ನೋದು ಪುಟದೊಳಗೆ ಬರ್ಕೋರಿ. ಫಸ್ಟ್ ಪುಟದೊಳಗೆ ಬರ್ಕೊಂಡು ನಿಧಾನವಾಗಿ ಕಲೀಲಿಕ್ಕೆ ಪ್ರಯತ್ನ ಪಡಿ. ನಿಮಗೆ ಅರ್ಥ ಆಗಲ್ದ್ರೆ ನಾನು ಹೇಳ್ತಾ ಇರ್ತೇನೆ, ವಾಯ್ಸ್ ಹೇಳ್ತಾ ಹೋಗ್ತೀನಲ್ಲ, ಆ ಒಂದು ಶಬ್ದಗಳನ್ನ ಸ್ಪಷ್ಟವಾಗಿ ಉಚ್ಚಾರಣೆ ಮಾಡ್ಲಿಕ್ಕೆ ಪ್ರಯತ್ನ ಪಡಿ. ಓಕೆ, ಗೊತ್ತಾಗಲ್ದ್ರೆ ಗೊತ್ತಾದ್ರೆ ನೀಟಾಗಿ ಓದ್ತಾ ಹೋಗಿ, ಕಂಠಸ್ಥ ಹಾಕ್ರಿ. ಕಂಠಸ್ಥ ಹಾಕಿದ ನಂತರ ಏನ್ ಮಾಡ್ತೀರಾ, ಫಸ್ಟ್ ಹಾವಭಾವದ ಮೂಲಕ ಎಕ್ಸ್ಪ್ರೆಷನ್ ಕೊಡ್ತಾ ಏರಿಳಿತ ಧ್ವನಿ ಮೂಲಕ ಏನ್ ಮಾಡ್ತೀರಾ ಅಂದ್ರೆ ಭಾಷಣವನ್ನು ಹೇಳಲಿಕ್ಕೆ ಪ್ರಯತ್ನ ಪಡಿ. ಆಗ ಭಾಷಣ ಕೇಳೋರಿಗೆ ಅದ್ಭುತವಾಗಿರುತ್ತೆ, ರೈಟ್? ಹಾಗಾದ್ರೆ ಈ ಒಂದು ಭಾಷಣ ನೋಡ್ತಾ ಹೋಗೋಣವಾ? ಓಕೆ. ಈ ಸಭೆಯಲ್ಲಿರುವ ಗುರುವರ್ಯರೇ, ಅತಿಥಿಗಳೇ ಮತ್ತು ಸ್ನೇಹಿತರೆಲ್ಲರಿಗೂ ಸ್ನೇಹಿತರೆಲ್ಲರಿಗೂ ಶುಭ ಮುಂಜಾನೆ ಅಥವಾ ಶುಭೋದಯ ಅಂತಲೂ ತಿಳಿಸ್ಬೋದು, ಅಥವಾ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಅಂತಲೂ ನೀವು ತಿಳಿಸ್ಬೋದು. ಓಕೆ ಮಕ್ಕಳೇ, ಮತ್ತೆ ನೋಡಿ, ಈ ಸಭೆಯಲ್ಲಿರುವ ಗುರುವರ್ಯರೇ, ಅತಿಥಿಗಳೇ ಮತ್ತು ಸ್ನೇಹಿತರೆಲ್ಲರಿಗೂ ಶುಭ ಮುಂಜಾನೆ. ಇಂದು ನಾವು ನಮ್ಮ ದೇಶದ ನಮ್ಮ ದೇಶದ ಸ್ವಾತಂತ್ರ್ಯ ದಿನವನ್ನು ಸ್ವಾತಂತ್ರ್ಯ ದಿನವನ್ನು ಹರ್ಷೋಲ್ಲಾಸದಿಂದ ಹರ್ಷೋಲ್ಲಾಸದಿಂದ ಅಂದ್ರೆ ಸಂತಸದಿಂದ ಅಂತೇಳಿ, ಓಕೆನಾ? ಸಂತಸದಿಂದ ಅಂತ ನಿಮಗೇನಾದ್ರು ಹರ್ಷೋಲ್ಲಾಸ ಬರಲಿಲ್ಲ ಅಂತ ತಿಳ್ಕೊರಿ, ಅವಾಗ ಏನ್ ಮಾಡ್ತೀರಾ, ಸಂತಸದಿಂದ ಅಂತಾನು ಹೇಳ್ಬೋದು. ಓಕೆ, ಇಂದು ನಾವು ನಮ್ಮ ದೇಶದ ಸ್ವಾತಂತ್ರ್ಯ ದಿನವನ್ನು ಹರ್ಷೋಲ್ಲಾಸದಿಂದ ಆಚರಿಸುತ್ತಿದ್ದೇವೆ ಆಚರಿಸುತ್ತಿದ್ದೇವೆ. ಓಕೆ, ಅದಾದ ನಂತರ ನೋಡಿ, ಹತ್ತೊಂಬತ್ ನೂರ ನಲವತ್ತೇಳು ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಹದಿನೈದರಂದು ನಮ್ಮ ಭಾರತ ದೇಶಕ್ಕೆ ನಮ್ಮ ಭಾರತ ದೇಶಕ್ಕೆ ನಮ್ಮ ಭಾರತ ದೇಶಕ್ಕೆ ಬ್ರಿಟಿಷರ ಆಡಳಿತದಿಂದ ಬ್ರಿಟಿಷರ ಆಡಳಿತದಿಂದ ಮುಕ್ತಿಯಾಯಿತು ಮುಕ್ತಿಯಾಯಿತು.
ಮುಕ್ತಿಯಾಯಿತು. ಈ ಸ್ವಾತಂತ್ರ್ಯವನ್ನು ಪಡೆಯಲು ಈ ಸ್ವಾತಂತ್ರ್ಯವನ್ನು ಪಡೆಯಲು ಅನೇಕ ಪಡೆಯಲು ಅನೇಕ ಸ್ವಾತಂತ್ರ್ಯ ಹೋರಾಟಗಾರರು ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಜೀವವನ್ನೇ ಜೀವವನ್ನೇ ತ್ಯಾಗ ಮಾಡಿದರು ತ್ಯಾಗ ಮಾಡಿದರು ತ್ಯಾಗ ಮಾಡಿದರು. ಅವರ ತ್ಯಾಗ, ಧೈರ್ಯ ಮತ್ತು ದೇಶ ಪ್ರೇಮ ದೇಶ ಪ್ರೇಮ ದೇಶ ಪ್ರೇಮ ನಮಗೆ ನಮಗೆ ಸ್ಫೂರ್ತಿಯಾಗಿದೆ ನಮಗೆ ಸ್ಫೂರ್ತಿಯಾಗಿದೆ ಸ್ಫೂರ್ತಿಯಾಗಿದೆ. ನಾವು ಎಲ್ಲರೂ ನಾವು ಎಲ್ಲರೂ ಒಗ್ಗಟ್ಟಿನಿಂದ ಒಗ್ಗಟ್ಟಿನಿಂದ ಪ್ರಾಮಾಣಿಕತೆಯಿಂದ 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 ದೇಶದ ಅಭಿವೃದ್ಧಿಗೆ ದೇಶದ ಅಭಿವೃದ್ಧಿಗೆ ಶ್ರಮಿಸೋಣ ಎಂದು ತಿಳಿಸಿ ಎಂದು ತಿಳಿಸಿ ನನ್ನ ಭಾಷಣ ಮುಗಿಸುತ್ತೇನೆ ನನ್ನ ಭಾಷಣ ಮುಗಿಸುತ್ತೇನೆ. ಓಕೆನಾ? ಜೈ ಹಿಂದ್, ಜೈ ಭಾರತಾಂಬೆ. ಮತ್ತೊಮ್ಮೆ ನೋಡಿ, ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಜೀವನ್ನೇ ತ್ಯಾಗ ಮಾಡಿದರು. ಅವರ ತ್ಯಾಗ, ಧೈರ್ಯ ಮತ್ತು ದೇಶ ಪ್ರೇಮ ನಮಗೆ ಸ್ಫೂರ್ತಿಯಾಗಿದೆ. ನಾವು ಎಲ್ಲರೂ ಒಗ್ಗಟ್ಟಿನಿಂದ, ಪ್ರಾಮಾಣಿಕತೆಯಿಂದ ದೇಶದ ಅಭಿವೃದ್ಧಿ ಶ್ರಮಿಸೋಣ ಎಂದು ತಿಳಿಸಿ ನನ್ನ ಈ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತಾಂಬೆ. ಹಾಗಾದ್ರೆ ಈ ಒಂದು ಭಾಷಣ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ನಿಮ್ಮ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank you for watching. Bye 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 ಮಕ್ಕಳೇ.